ತಾಲೂಕಿನ ನಲ್ಲೂರು ಮತ್ತು ಕರಡೇವು ಗ್ರಾಮಗಳಲ್ಲಿನ ದೇವಸ್ಥಾನಗಳಲ್ಲಿ ಕಳವು. ನಲ್ಲೂರು ಲಕ್ಷ್ಮೀದೇವಿ ಧರಿಸಿದ್ದ ಬಂಗಾರದ ತಾಳಿ ಸೇರಿದಂತೆ 3 ದೇವಾಲಯಗಳ ಹುಂಡಿಯನ್ನ ಕದ್ದೊಯ್ದು ಲಕ್ಷಾಂತರ ದೋಚಿದ ಮುಸುಕು ಧರಿಸಿದ ಕಳ್ಳರ ಗುಂಪು. ಗ್ರಾಮಾಂತರ ಠಾಣೆಯಲ್ಲಿ ದೂರು ದಾಖಲು. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಜಂಬೂರು ಗ್ರಾಮದಲ್ಲಿ ಶ್ರೀ ಜಕ್ಕೇಶ್ವರ ಸ್ವಾಮಿಯ ಅದ್ದೂರಿ ರಥೋತ್ಸವ. ಸಹಸ್ರಾರು ಭಕ್ತರು ಭಾಗಿ. ರಥ ಎಳೆದು ಪುನೀತರಾದ ಭಕ್ತ ಸಮೂಹ. ಮಾಜಿ ಎಂಎಲ್ಸಿ ಗೋಪಾಲಸ್ವಾಮಿ ರಥೋತ್ಸವದಲ್ಲಿ ಭಾಗಿ. ಉತ್ತಮ ಮಳೆ ಬೆಳೆಗಾಗಿ ದೇವರಲ್ಲಿ ಪ್ರಾರ್ಥನೆ. ಪಟ್ಟಣದ ಶಾಲಿನಿ ವಿದ್ಯಾಸಂಸ್ಥೆಯಲ್ಲಿ ಮಕ್ಕಳ ಕ್ರಿಯಾಶೀಲತೆಗೆ 5 ದಿನಗಳ ಉಚಿತ ಯೋಗ, ಚಿತ್ರಕಲೆ, ಸಂಗೀತ, ಆಟೋಟ ಸೇರಿದಂತೆ ಯೋಗೋತ್ಸವ ಮತ್ತು ಪಂಚಮುಖಿ ವ್ಯಕ್ತಿತ್ವ ವಿಕಸನ ಕಾರ್ಯಕ್ರಮ. ಸಂಪನ್ಮೂಲ ವ್ಯಕ್ತಿಗಳಿಂದ ಶಿಬಿರಾರ್ಥಿಗಳಿಗೆ ತರಬೇತಿ. ತಾಲೂಕಿನ ನಲ್ಲೂರು ಗ್ರಾಮದಲ್ಲಿರುವ ಶ್ರೀ ಲಕ್ಷ್ಮೀದೇವಿ ದೇವಸ್ಥಾನಕ್ಕೆ ರಾತ್ರಿ 1 ಗಂಟೆ ಸುಮಾರಿನಲ್ಲಿ 3 ಮುಸುಕುದಾರಿಗಳು ದೇವಸ್ಥಾನದ ಬಾಗಿಲಿಗೆ ಹಾಕಿದ್ದ ಬೀಗವನ್ನ ಹೊಡೆದು ಒಳನುಗ್ಗಿ ದೇವಸ್ಥಾನದೊಳಗಿನ 3 ಹಣದ ಹುಂಡಿಗಳನ್ನ ಮತ್ತು ದೇವರ ಮೇಲಿದ್ದ 3 ಬಂಗಾರದ ತಾಳಿಗಳನ್ನ ಹೊತ್ತೊಯ್ದಿದ್ದಾರೆ. ದೇವಸ್ಥಾನ ದೋಚಿದ ಕಳ್ಳರ ಆಟಗಳೆಲ್ಲವೂ ದೇವಸ್ಥಾನದಲ್ಲಿ ಅಳವಡಿಸಿದ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಇನ್ನು ಕಳವು ಮಾಡಿದ್ದ 3 ಹುಂಡಿಗಳನ್ನ ದೇವಸ್ಥಾನದಿಂದ 100 ಮೀಟರ್ ದೂರದಲ್ಲಿನ ಕಬ್ಬಿನ ಗದ್ದೆಯಲ್ಲಿ ಹೊಡೆದು ಅದರಲ್ಲಿದ್ದ ಹಣವನ್ನೆಲ್ಲ ದೋಚಿ ಪರಾರಿಯಾಗಿದ್ದಾರೆ. ಈ ಕುರಿತಾಗಿ ದೇವಸ್ಥಾನದ ಗುಡಿಗೌಡರಾದ ಪ್ರದೀಪ್ ಕುಮಾರ್ ಚನ್ನರಾಯಪಟ್ಟಣ ಗ್ರಾಮಾಂತರ ಠಾಣೆಗೆ ದೂರನ್ನ ನೀಡಿದ್ದು, ಅವರು ದೂರಿನಲ್ಲಿ ದೇವರ ಮೇಲಿದ್ದ 4 ಗ್ರಾಂ ತೂಕವುಳ್ಳ 3 ತಾಲಿಗಳು ಮತ್ತು ಹುಂಡಿಯಲ್ಲಿದ್ದ ಸುಮಾರು 40,000ದಷ್ಟು ಹಣವನ್ನ ದೋಚಿದ್ದಾರೆ ಎಂದು ಆರೋಪಿಸಿದ್ದಾರೆ. ಇನ್ನೊಂದೆಡೆ ತಾಲೂಕಿನ ದಂಡಿಗನಹಳ್ಳಿ ಹೋಬಳಿ ಕರಡೇವು ಗ್ರಾಮದಲ್ಲಿ 2 ದೇವಾಲಯಗಳು ಹಾಗೂ ಗ್ರಾಮದಂಚಿನಲ್ಲಿದ್ದ ಬೇಕರಿ ಕಳ್ಳತನವಾಗಿರುವ ಘಟನೆ ವರದಿಯಾಗಿದೆ. ಗ್ರಾಮದೊಳಗಿನ ಆಂಜನೇಯ ಸ್ವಾಮಿ ದೇವಾಲಯ ಮತ್ತು ಗ್ರಾಮದ ಕಾಲೋನಿಯಲ್ಲಿದ್ದ ಲಕ್ಷ್ಮೀದೇವಿ ದೇವಸ್ಥಾನಗಳಲ್ಲಿಯೂ ಮುಸುಕುದಾರಿ ಕಳ್ಳತನವೆಸಗಿರುವುದು ಕಂಡುಬಂದಿದೆ. 2 ದೇವಾಲಯಗಳಲ್ಲಿನ ಹುಂಡಿಯನ್ನ ಎತ್ತುಕೊಂಡು ಹೋಗಿದ್ದು, ಅದರೊಳಗಿನ ಸುಮಾರು 70,000ದಷ್ಟು ಹಣವನ್ನ ದೋಚಿದ್ದಾರೆ. ಈ ಕುರಿತಾಗಿ ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಜಂಬೂರು ಗ್ರಾಮದಲ್ಲಿನ ಪುರಾಣ ಪ್ರಸಿದ್ಧ ಶ್ರೀ ಜಕ್ಕೇಶ್ವರ ಸ್ವಾಮಿ ಬ್ರಹ್ಮ ರಥೋತ್ಸವವು ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ಗುರುವಾರ ನೆರವೇರಿತು. ರಥೋತ್ಸವದ ಅಂಗವಾಗಿ ಬೆಳಗ್ಗೆಯಿಂದಲೇ ದೇವಾಲಯದಲ್ಲಿ ದೇವರಿಗೆ ವಿಶೇಷ ಪೂಜೆ, ಅಭಿಷೇಕ, ಮಹಾಮಂಗಳಾರತಿ ಸೇರಿದಂತೆ ವಿಶೇಷ ಪೂಜೆಗಳು ನಡೆದವು. ಸುತ್ತಮುತ್ತಲ ಗ್ರಾಮಗಳಾದ ದೇವಿಗೆರೆ, ತೆಂಕನಹಳ್ಳಿ, ಮಂಚೇನಹಳ್ಳಿ ಸೇರಿದಂತೆ ವಿವಿಧ ಗ್ರಾಮಗಳಿಂದ ಭಕ್ತರು ಆಗಮಿಸಿ ರಥೋತ್ಸವದಲ್ಲಿ ಪಾಲ್ಗೊಂಡಿದ್ದರು. ರಥೋತ್ಸವದ ಅಂಗವಾಗಿ ಗ್ರಾಮದ ರಾಜಬೀದಿಗಳಲ್ಲಿ ದೇವರ ಉತ್ಸವ ನಡೆಸಲಾಯಿತು. ನಂತರ ರಥದ ಸುತ್ತ ಪ್ರದಕ್ಷಿಣೆಯನ್ನ ನಡೆಸಿ ರಥದಲ್ಲಿ ದೇವರನ್ನ ಪ್ರತಿಷ್ಠಾಪಿಸಿ ಸಂಪ್ರದಾಯದಂತೆ ಪೂಜೆಗಳನ್ನ ನಡೆಸಿ ತರುವಾಯ ರಥೋತ್ಸವಕ್ಕೆ ಚಾಲನೆಯನ್ನ ನೀಡಲಾಯಿತು. ಗ್ರಾಮದ ಯುವಕ ಬಳಗದ ವತಿಯಿಂದ ಭಕ್ತರಿಗೆ ಅನ್ನಸಂತರ್ಪಣಾ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದರು.
ರಥೋತ್ಸವದಲ್ಲಿ ಪಾಲ್ಗೊಂಡಿದ್ದ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಎಂಎ ಗೋಪಾಲಸ್ವಾಮಿ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ವಿಜೃಂಭಣೆಯಿಂದ ರಥೋತ್ಸವ ನಡೆಯುತ್ತಿದೆ. ಕಳೆದ ವರ್ಷ ಬರಗಾಲದಿಂದ ರೈತರು ಸಂಕಷ್ಟಕ್ಕೆ ಒಳಗಾಗಿದ್ದರು. ಈ ವರ್ಷ ದೇವರ ಕೃಪೆಯಿಂದ ಮಳೆ ಬೆಳೆಯಾಗಲಿ ಎಂದು ದೇವರಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಲಾಗಿದೆ ಎಂದರು. ರಥೋತ್ಸವದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಎಂಎ ರಂಗಸ್ವಾಮಿ, ಜಕ್ಕೇಶ್ವರ ಸ್ವಾಮಿ ದೇವಾಲಯದ ಪ್ರಧಾನ ಅರ್ಚಕರಾದ ಜೆವಿ ಕೃಷ್ಣಮೂರ್ತಿ, ಪ್ರಮುಖರಾದ ನಾಗಭೂಷಣ್, ಕುಮಾರಸ್ವಾಮಿ, ನಾರಾಯಣಸ್ವಾಮಿ, ಜೆಡಿ ಶಂಕರ್, ಅಣ್ಣಯ್ಯ, ಶುದ್ಧ ಗಂಗಾ ಘಟಕದ ಮೇಲ್ವಿಚಾರಕರಾದ ಸೋಮು ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು. ಪಟ್ಟಣದಲ್ಲಿನ ಶಾಲಿನಿ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಧರ್ಮಸ್ಥಳ ಮಂಜುನಾಥೇಶ್ವರ ಯೋಗ ಮತ್ತು ನೈತಿಕ ಶಿಕ್ಷಣ ಯೋಜನೆ, ಶಾಂತಿವನ ಟ್ರಸ್ಟ್, ಮಕ್ಕಳ ಸಾಹಿತ್ಯ ಪರಿಷತ್, ಶಾಲಿನಿ ವಿದ್ಯಾಸಂಸ್ಥೆ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಆಸಕ್ತ ಮಕ್ಕಳಿಗೆ 5 ದಿನಗಳ ಉಚಿತ ಯೋಗೋತ್ಸವ ಮತ್ತು ಪಂಚಮುಖಿ ವ್ಯಕ್ತಿತ್ವ ವಿಕಸನ ಶಿಬಿರವನ್ನು ಆಯೋಜನೆ ಮಾಡಲಾಗಿದೆ. ಮಂಗಳವಾರದಂದು ಆರಂಭವಾದ ಶಿಬಿರವು ಮೂರನೇ ದಿನಕ್ಕೆ ಕಾಲಿಟ್ಟಿದ್ದು, ಯೋಗ ನೈತಿಕ ಶಿಕ್ಷಣ ಯೋಜನೆಯ ಶಿಕ್ಷಕರು ಶಿಬಿರಾರ್ಥಿಗಳಿಗೆ ಯೋಗಾಭ್ಯಾಸವನ್ನ ಹೇಳಿಕೊಟ್ಟು ಪ್ರಮುಖವಾಗಿ ತಾಡಾಸನ, ವೃಕ್ಷಾಸನ, ಹಸ್ತಪಾದಾಸನ, ಅರ್ಧ ಚಕ್ರಾಸನ, ತ್ರಿಕೋನಾಸನ, ರಜಕಪೋತಾಸನ, ಹನುಮಾನಾಸನ, ಬದ್ಧಕೋನಾಸನ, ಮರೀಚಾಸನ, ಮಶ್ಚೇಂದ್ರಾಸನ, ಪೂರ್ಣ ಮಶ್ಚೇಂದ್ರಾಸನ, ಜಾನು ಶೀರ್ಷಾಸನ ಸೇರಿ ಹಲವು ಬಗೆಯ ಆಸನಗಳನ್ನು ಹೇಳಿಕೊಡಲಾಯಿತು. ಇದೇ ವೇಳೆ ಶಿಬಿರಾರ್ಥಿಗಳಿಗೆ ಕಲಾ ಶಿಕ್ಷಕ ಚೆನ್ನಕೇಶವ ಅವರು ಚಿತ್ರಕಲೆ ರಚಿಸುವ ಕುರಿತಾಗಿ ತರಬೇತಿಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಶಿಬಿರಕ್ಕೆ ಸಹಕಾರ ನೀಡಿದವರನ್ನ ಶಾಲಿನಿ ವಿದ್ಯಾಸಂಸ್ಥೆಯಿಂದ ಗೌರವಿಸಲಾಯಿತು. ಈ ವೇಳೆ ಮಕ್ಕಳ ಸಾಹಿತ್ಯ ಪರಿಷತ್ನ ರಾಜ್ಯ ಪದಾಧಿಕಾರಿಗಳಾದ ಜಯರಾಮ್, ಹೂವಿ ಸಿದ್ದೇಶ್, ಮಹದೇವ್, ಲಾನಾ ಗುಪ್ತಾ, ಮಂಜಣ್ಣ ಸೇರಿ ಇತರರು ಇದ್ದರು.
ದಾನವನ್ನು ನೀಡುವಂತಹ ಅನ್ನದಾನ ಪ್ರಭು, ನಾನು ಅವರಿಗೆ ಅನ್ನದಾನ ಪ್ರಭು ಅಂತ ಅವತ್ತೇ ನಾನು ಆ ಗಣೇಶನ ಪೆಂಡಲ್ಲಿ ಹೇಳಿದ್ದೇನೆ. ಪರವಾಗಿ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಅವರಿಗೆ ಗೌರವಿಸಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ವೇದಿಕೆ ಮೇಲೆ ಕೇಳಿದ್ರು ಅವರು ನಮ್ಮ ಮಂಜಣ್ಣವರವರು ಯಾವತ್ತಿದ್ರು ಎಲ್ಲ ಕ್ಲಾಪ್ಸ್ ಹಾಕಿ ನಮಗೆ ಬಹಳ ಸಂತೋಷ.
ದೇಶದ ಉದ್ಧಾರಕ್ಕಾಗಿ ಅವನೇನ್ ಮಾಡ್ತಾನೆ? ಒಳ್ಳೆಯ ಅಂಶಗಳನ್ನ ಕಲಿತು ಅದನ್ನ ಪಾಲನೆ ಮಾಡ್ತಾನೆ, ಮತ್ತೊಬ್ಬರಿಗೆ ಕಲಿಸ್ತಾನೆ. ಅವನಿಗೇನಂತ ಕರಿತೀವಿ ನಾವು? ಪ್ರತಿಭಾನ್ವಿತ ವ್ಯಕ್ತಿ.
ಬ್ಲ್ಯಾಕ್ ತಗೊಂಡು ಸ್ವಲ್ಪ ಕಲರ್ ತಗೊಂಡು ಇಲ್ಲಿ ಈ ರೀತಿಯ ಗರಿಗಳನ್ನು ಮಾಡಿ, ಆ ಗರಿಗಳನ್ನು ಮಾಡಿದಾಗ ಮಾತ್ರ ನಮಗೆ ಮರಗಳಂತೇಳಿ ಕಾಣ್ತದೆ. ಹೀಗೆ ಆಯ್ತಾ? ಅದು ಸುಲಭ ಆಗ್ತದೆ. ಈ ರೀತಿ ಗರಿಗಳನ್ನು ಮೇಲೆ ಕೆಳಗಿನ ಭಾಗ ಗರಿಗಳು.
ಚಂದವಾಗಿ ಅದನ್ನು ಕೊನೆಯ ಫಿನಿಶಿಂಗ್ ಮಾಡುವಾಗ ಇದನ್ನು ಉಪಯೋಗಿಸಬಹುದು. ಹಾ, ಸರಿ. ಆಯ್ತಾ?
ತಾಲ್ಲೂಕಿನ ನಲ್ಲೂರು ಮತ್ತು ಕರಡೇವು ಗ್ರಾಮಗಳಲ್ಲಿನ ದೇವಸ್ಥಾನಗಳಲ್ಲಿ ಕಳವು. ನಲ್ಲೂರು ಲಕ್ಷ್ಮೀದೇವಿ ಧರಿಸಿದ್ದ ಬಂಗಾರದ ತಾಳಿ ಸೇರಿದಂತೆ ಮೂರು ದೇವಾಲಯಗಳ ಹುಂಡಿಯನ್ನ ಕದ್ದೊಯ್ದು ಲಕ್ಷಾಂತರ ದೋಚಿದ ಮುಸುಕು ಧರಿಸಿದ ಕಳ್ಳರ ಗುಂಪು. ಗ್ರಾಮಾಂತರ ಠಾಣೆಯಲ್ಲಿ ದೂರು ದಾಖಲು. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಜಂಬೂರು ಗ್ರಾಮದಲ್ಲಿ ಶ್ರೀ ಜಕ್ಕೇಶ್ವರ ಸ್ವಾಮಿಯ ಅದ್ದೂರಿ ರಥೋತ್ಸವ. ಸಹಸ್ರಾರು ಭಕ್ತರು ಭಾಗಿ. ರಥ ಎಳೆದು ಪುನೀತರಾದ ಭಕ್ತ ಸಮೂಹ. ಮಾಜಿ ಎಂಎಲ್ಸಿ ಗೋಪಾಲಸ್ವಾಮಿ ರಥೋತ್ಸವದಲ್ಲಿ ಭಾಗಿ. ಉತ್ತಮ ಮಳೆ ಬೆಳೆಗಾಗಿ ದೇವರಲ್ಲಿ ಪ್ರಾರ್ಥನೆ. ಪಟ್ಟಣದ ಶಾಲಿನಿ ವಿದ್ಯಾಸಂಸ್ಥೆಯಲ್ಲಿ ಮಕ್ಕಳ ಕ್ರಿಯಾಶೀಲತೆಗೆ 5 ದಿನಗಳ ಉಚಿತ ಯೋಗ, ಚಿತ್ರಕಲೆ, ಸಂಗೀತ, ಆಟೋಟ ಸೇರಿದಂತೆ ಯೋಗೋತ್ಸವ ಮತ್ತು ಪಂಚಮುಖಿ ವ್ಯಕ್ತಿತ್ವ ವಿಕಸನ ಕಾರ್ಯಕ್ರಮ. ಸಂಪನ್ಮೂಲ ವ್ಯಕ್ತಿಗಳಿಂದ ಶಿಬಿರಾರ್ಥಿಗಳಿಗೆ ತರಬೇತಿ. Vaidya School of Nursing and Paramedical College, BM ರಸ್ತೆ, ಸರ್ಕಾರಿ ಆಸ್ಪತ್ರೆ ಪಕ್ಕ, ಚನ್ನರಾಯಪಟ್ಟಣ. 2024-25ನೇ ಸಾಲಿಗೆ ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ diploma nursing, diploma lab technician, diploma health inspector, diploma operation theatre and anaesthesia technology, diploma medical imaging technology. ಸೀಮಿತ ಸೀಟುಗಳು ಲಭ್ಯ. ಕೂಡಲೇ ನಿಮ್ಮ ಮಕ್ಕಳ ದಾಖಲಾತಿಗೆ ಮುಂದಾಗಿ. ದಾಖಲಾತಿ ಪಡೆದ ಎಲ್ಲಾ ವಿದ್ಯಾರ್ಥಿಗಳಿಗೂ ಸ್ಕಾಲರ್ಶಿಪ್ ಇದ್ದು, ಗಂಡು ಮತ್ತು ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕವಾದ ಹಾಸ್ಟೆಲ್ ವ್ಯವಸ್ಥೆ ಇರುತ್ತದೆ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ: ವೈದ್ಯ ನರ್ಸಿಂಗ್ ಮತ್ತು ಪ್ಯಾರಾಮೆಡಿಕಲ್ ಕಾಲೇಜು, ಬಿಎಂ ರಸ್ತೆ, ಸರ್ಕಾರಿ ಆಸ್ಪತ್ರೆ ಪಕ್ಕ, ಚನ್ನರಾಯಪಟ್ಟಣ. ದೂರವಾಣಿ ಸಂಖ್ಯೆ 9740239936 ಮತ್ತು 9980449936.